ಗೋಸ್ಕರ ಇವಾಗ ಆಲ್ರೆಡಿ ಟೌನ್ ಹಾಲ್ ಬಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಜಾಥಾ ಮಾಡೋದಕ್ಕೆ, ರ್ಯಾಲಿಯನ್ನ ಸ್ಟಾರ್ಟ್ ಮಾಡೋದಕ್ಕೆ ಬೇರೆ ಬೇರೆ ಸಂಘಟನೆಯವರು ಬಂದು ಜಮಾವಣೆಗೊಳ್ತಾ ಇದ್ದಾರೆ. ಪೊಲೀಸರು ಕೂಡ ಒಂದು ಭದ್ರಕೋಟೆಯನ್ನ ಅಲ್ಲಿ ನಿಯೋಜನೆ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ರ್ಯಾಲಿಗೆ ಈಗ ಪರ್ಮಿಷನ್ ಸಿಗುತ್ತಾ ಇಲ್ವಾ ಅನ್ನೋದನ್ನ ನೋಡ್ಬೇಕು. ಮತ್ತೆ ಬೇರೆ ಬೇರೆ ಭಾಗದಲ್ಲಿ ಬೆಳಗ್ಗೆಯಿಂದ ಪ್ರತಿಭಟನೆಗಳು ಸ್ಟಾರ್ಟ್ ಆದಾಗ್ಲೇ ಪೊಲೀಸರು ಅಲ್ಲಲ್ಲೇ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರಿಗೀಗ ಅಲ್ಲಿಗೆ ಬರೋದಕ್ಕೆ ಸಾಧ್ಯವಾಗುತ್ತಾ ಇಲ್ವಾ ಟೌನ್ ಹಾಲ್ ಬಳಿಯಲ್ಲಿ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇದು ಬೆಂಗಳೂರಿನ ವಿಚಾರ ಆಯ್ತು karnataka bandh ಹಿನ್ನೆಲೆಯಲ್ಲಿ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಅದರಲ್ಲೂ Hassanದಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂತಂದ್ರೆ, ಅಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಗಿಳಿದಿವೆ. ನಗರದ ಹೇಮಾವತಿ ಪ್ರತಿಮೆ ಬಳಿಯಲ್ಲಿ ಸರ್ಕಾರದ ವಿರುದ್ಧ ಕಾರ್ಯಕರ್ತರು ಧಿಕ್ಕಾರ ಘೋಷಣೆಗಳನ್ನ ಕೂಗಿದ್ದಾರೆ. Hassanದಲ್ಲಿ ಪ್ರತಿಭಟನೆ ಕಾವು ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಶೋಕ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ Hassanದಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. ಬೆಳಗ್ಗೆಯಿಂದಲೂ ಕೂಡ Hassanದ ಹೇಮಾವತಿ ಪ್ರತಿಮೆ ವೃತ್ತದಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. ನಾನೀಗ ನನ್ನ ಎಡಭಾಗದಲ್ಲಿ ನೋಡ್ಬೋದು, Hassanದ ಹೇಮಾವತಿ ವೃತ್ತದಲ್ಲಿ ಪ್ರವೀಣ್ ಶೆಟ್ಟಿ ಬಣ ವತಿಯಿಂದ ಕರವೇ ಕಾರ್ಯಕರ್ತರು ಬೆಳಗ್ಗೆಯಿಂದಲೂ ಕೂಡ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನಿನ್ನೆ ಕೂಡ ಅವರು ಹೇಳಿದಂತೆ ಸಂಪೂರ್ಣವಾಗಿ ಹಾಸನ ಜಿಲ್ಲೆನ ಬಂಧನ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಅದರ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಕೂಡ ಬೀದಿಗಿಳಿದು ಹೇಮಾವತಿ ವೃತ್ತದಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ಗಮನಿಸಬಹುದು. ಇದಲ್ಲದೆ ನನ್ನ ಬಲಭಾಗದಲ್ಲಿ ನೋಡುವಂತದ್ದಾದ್ರೆ ಪೊಲೀಸರು ಕೂಡ ಈಗಾಗಲೇ ಬಿಗಿ ಬಂದೋಬಸ್ತನ್ನ ಮಾಡಲಾಗಿರುವಂತಹದ್ದು. ಪೊಲೀಸರು ಇಬ್ಬರು PSIಗಳು ಸ್ಥಳದಲ್ಲೇ ಮೊಕ್ಕಮನ್ನ ಹೂಡಿ, ಒಂದು ಪೊಲೀಸ್ ಜೀಪ್ ಮತ್ತು ಒಂದು DR van ಕೂಡ ಸಂಪೂರ್ಣವಾಗಿ ಸ್ಥಳದಲ್ಲೇ ಮೊಕ್ಕಮನ್ನ ಹೂಡಿ ಪೊಲೀಸರು ಈಗಾಗಲೇ ಬಿಗಿ ಬಂದೋಬಸ್ತ್ನಲ್ಲಿ ತೊಡಗಿರುವಂತಹ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ರೈತರು ಕಿಚ್ಚು ಹತ್ತಿರುವಂತಹದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೈತರು ಕೂಡ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಲಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಈಗ ರೈತ ಸಂಘಟನೆಯವರು ಕೂಡ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ಗಮನಿಸಬಹುದು. ನನ್ನ ಜೊತೆ ಈಗ ರೈತ ಸಂಘದ ಏನು ಕರವೇ ಕಾರ್ಯಕರ್ತ ಇದ್ದಾರೆ, ಅವ್ರನ್ನ ಮಾತಾಡ್ತಾರೆ. ಸರ್, ಈಗ ಬೆಳಿಗ್ಗೆಯಿಂದ ನೀವು ಪ್ರತಿಭಟನೆಯನ್ನ ಮಾಡ್ತಿದ್ರಿ, ಯಾತಕ್ಕೆ ಪ್ರತಿಭಟನೆ ಮಾಡ್ತಿದ್ರಿ?
ನೋಡಿ, ಇವತ್ತು ರೈತ ದೇಶದ ಬೆನ್ನೆಲುಬು ಅಂತಾರೆ. ಇವತ್ತು ಹೇಳ್ತಾರೆ ದೇಶದ ಬೆನ್ನೆಲುಬು ರೈತನ ತಲೆ ಮೇಲೆ ಚಪ್ಪಡಿ ಎಳಿತಾರೆ ಅಂತಂದ್ರೆ ಇದು ಇಂಥ ಸರ್ಕಾರ ನಮ್ಗೆ ಅವಶ್ಯಕತೆ ಇದೆಯಾ? ಇಂಥ ಸರ್ಕಾರ ನಮ್ಗೆ ಅವಶ್ಯಕತೆ ಇಲ್ಲ. ರೈತರು ಇದ್ದೇ ದೇಶ, ದೇಶ ರೈತರಿಂದನೇ ಇರೋದು. ಹಾಗಾಗಿ ರೈತರಿಗೆ ಮರಣ ಶಾಸನ ಬರೆದಿರುವಂತ ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು. ಇಲ್ಲ ಇವರು APMC ಕಾಯ್ದೆಗಳವೆ, ಈ ಕಾಯ್ದೆಗಳನ್ನ ಏನ್ ಬರ್ತಾ ಇದ್ದಾರೆ, ಈ ಎಲ್ಲಾ ಕಾಯ್ದೆಗಳು ವಾಪಸ್ ಆಗ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ರೀತಿ ಹೋರಾಟಗಳನ್ನ ನಾವು ರೈತ ಸಂಘದ ಮುಂಚೂಣಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ.
ತಾವೀಗ ಬೆಳಗ್ಗೆಯಿಂದ ಹೋರಾಟ ಮಾಡ್ತೀರಿ, ಎಲ್ಲೆಲ್ಲಿ ಬಂದ್ ಮಾಡಿಸಿದ್ರಿ?
ಈಗ ಹೋರಾಟ ಸ್ಟಾರ್ಟ್ ಮಾಡಿದೀವಿ. ಈಗ ಪ್ರತಿಯೊಂದು ಜಾಗದಲ್ಲೂ ನಾವು NR circle ಎಲ್ಲ ಮುಖಾಂತರ ಹೋಗಿ ಬಂದಿದೀವಿ. ಮತ್ತೊಂದು ರೌಂಡು ನಾವು ಇವಾಗ ಮನವಿ ಕೊಡ್ತಾ ಇದೀವಿ. ಇವಾಗ ಮನವಿಯಲ್ಲಿ ಕೇಳ್ಕೊತಾ ಇದೀವಿ, ಇದು ಬಂದ್ ಆಗ್ಲಿಲ್ಲ ಅಂತ ಅಂದ್ರೆ, ಇಲ್ಲ ಅಂತಂದ್ರೆ ರಾಜ್ಯ ಸರ್ಕಾರ ನಾವೇನ್ ಹೋರಾಟ ಮಾಡ್ತಾ ಇದೀವಿ ಅದಕ್ಕೆ ಕರೆಕ್ಟ್ ಆದಂತಹ ಏನು ಅದನ್ನ ರಿಸಲ್ಟ್ ನ ನಮಗೆ ಕೊಡ್ಲಿಲ್ಲ ಅಂತ ಅಂದ್ರೆ ಹಾಸನ್ ಬಂದ್ karnataka bandh ಸಂಪೂರ್ಣ ಯಶಸ್ವಿ ಮಾಡೇ ಮಾಡ್ತೀವಿ, ಉಗ್ರವಾದ ರೀತಿಯಲ್ಲಿ ಮಾಡ್ತೀವಿ.
ಸರ್, ಈಗ ತಾವು ರೈತ ಮುಖಂಡರಿದ್ದೀರಿ. ಈಗ ಬೆಳಗ್ಗೆಯಿಂದ ಕೂಡ ರೈತ ಮುಖಂಡರು ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು ಹೋರಾಟವನ್ನ ಮಾಡ್ತಿದ್ರಿ. ಈಗ ತಾವು ಬೆಳಗ್ಗೆಯಿಂದ Hassanದಲ್ಲಿ ಎಲ್ಲೆಲ್ಲಿ ಬಂಧನ ಮಾಡಿದಿರಿ?
ಈಗ ನಮ್ಮ ಕಡೆಯವರೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಬಂದ್ ಮಾಡಲಿಕ್ಕೆ ಹೋಗಿದ್ದಾರೆ. ಈಗ ಬಂದ್ ಆಗಿದೆ, ಆಗಲೇ ಬಂದನ್ನು ಪೂರ್ಣ ಯಶಸ್ವಿಗೊಳಿಸ್ತೀವಿ ಇವತ್ತು.
ಯಾಕೆ ಬಂದ್ ಮಾಡ್ತೀರಿ?
ಈಗ APMC ಕಾಯ್ದೆ, ಭೂ ಸುಧಾರಣೆ ಕಾಯ್ದೆ ಇದನ್ನು ವಾಪಸ್ ಪಡೀಲೇಬೇಕು. ವಾಪಸ್ ಪಡೆದಾಗ ಕಂಟಿನ್ಯೂ ಇದನ್ನ ನಮ್ಮ ರಾಜ್ಯಾಧ್ಯಕ್ಷರು ಮುಂದೆ ಏನ್ ನಿರ್ಧಾರ ಅದಕ್ಕೆ ನಾವು ಬದಲಾಗಿದ್ದು ಫುಲ್ ಇವತ್ತು ಬಂದ್ ಮಾಡಿಸ್ತೀವಿ.
ಇದು ರೈತರ ಏನೋ ಮಾತಾಗಿರುವಂತದ್ದು, ರೈತ ಮುಖಂಡರು ಮತ್ತು ಕನ್ನಡಪರ ಸಂಘಟನೆಯವರ ಮಾತಾಗಿರುವಂತದ್ದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ರೈತ ವಿರೋಧಿ ನೀತಿಯನ್ನ ಭೂ ಸುಧಾರಣಾ ಕಾಯ್ದೆ ಮತ್ತು ಕಾಯ್ದೆಗೆ ತಿದ್ದುಪಡಿ ಮತ್ತು APMC ಕಾಯ್ದೆಗೆ ತಿದ್ದುಪಡಿಯನ್ನ ವಾಪಸ್ ಪಡಿಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲೂ ಕೂಡ ಹಂತ ಹಂತವಾಗಿ ಉಗ್ರ ಹೋರಾಟವನ್ನು ಮಾಡ್ತಾ ಇರುವಂತ ಮಾತನ್ನ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಂಬಿಕಾ ಪ್ರಸಾದ್ ಜೊತೆ ಅಶೋಕ್, News18 Kannada, Hassan.
ಇನ್ನು ವಿಜಯಪುರದಲ್ಲಿ ಬಂದ್ ಬಿಸಿ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ Mahesh V Shetgar ground report ಕೊಟ್ಟಿದ್ದಾರೆ, ನೋಡೋಣ.
ಭೂ ಸುಧಾರಣೆ ಕಾಯ್ದೆ ವಿರೋಧಿಸಿ ಮತ್ತು ನಾನಾ ಬೇಡಿಕೆ ಈಡೇರಿಸಲು ಆಗ್ರಹಿಸಿ ರೈತ ಮತ್ತು ಕನ್ನಡಪರ ಸಂಘಟನೆಗಳು ಇಂದು karnataka bandh ಕರೆ ನೀಡಿವೆ. ನಾವೀಗ ವಿಜಯಪುರ ಕೇಂದ್ರ ಬಸ್ ನಿಲ್ದಾಣದ ಬಳಿ ಇದ್ದೀವಿ. ಇಲ್ಲಿ ತಾವು ಗಮನಿಸಬಹುದು, ಜನಜೀವನ ಎಂದಿನಂತೆ ಆರಂಭವಾಗಿದೆ. ಆಟೋಗಳ ಸಂಚಾರ ಕೂಡ ಮಾಮೂಲಿಯಾಗಿದೆ. ಅಷ್ಟೇ ಅಲ್ಲದೆ ವಿಜಯಪುರದಿಂದ ಹೊರಗಡೆ ಮತ್ತೆ ವಿಜಯಪುರ ಜಿಲ್ಲಾದ್ಯಂತ ಏನು ಬಸ್ಗಳು ಓಡಾಡ್ತವೆ ಅವುಗಳು ಕೂಡ ಸಂಚರಿಸ್ತಾ ಇದ್ದಾವೆ. ಇದು ಏನಿದೆ ಕೇಂದ್ರ ಬಸ್ ನಿಲ್ದಾಣ ಇದೆ, ಇಲ್ಲಿ ಬಸ್ಗಳು ಕೂಡ ನಿಂತ್ಕೊಂಡಿದ್ದಾವೆ. ಜನ ಕೂಡ ಪ್ರಯಾಣಿಕರು ಕೂಡ ಬಸ್ನಲ್ಲಿ ಬರೋದು ಮತ್ತೆ ಹೋಗೋದನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ತಾವು ಇತ್ತ ಕಡೆ ಗಮನಿಸಬಹುದು, ಈ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ವಿಜಯಪುರ ಜಿಲ್ಲಾಡಳಿತ ಪೊಲೀಸರು ಬಿಗಿ ಬಂದೋಬಸ್ತ್ ಕೂಡ ಕೈಗೊಂಡಿದ್ದಾರೆ. ನಾನಾ ರೈತ ಸಂಘಟನೆಗಳೇನು ಪ್ರತಿಭಟನೆ ನಡೆಸ್ತವೆ ಅವರಿಗೂ ಕೂಡ ಸಾಕಷ್ಟು ನಿಬಂಧನೆಗಳನ್ನು ಹೇರಿ ಪ್ರತಿಭಟನೆಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇತ್ತ ಕಡೆ ಗಮನಿಸಿದ್ರೆ ಇಲ್ಲಿ ತಾವು ಗಮನಿಸುವ ರಸ್ತೆ ಪಕ್ಕದಲ್ಲಿ ಏನೊಂದು ಚಹಾದ ಅಂಗಡಿಗಳು ಬರ್ತವೆ, ಅವುಗಳು ಕೂಡ ತೆರೆದಿದ್ದಾವೆ. ಜನ ಕೂಡ ಅಲ್ಲಿ ತಮ್ಮ ಚಹಾ ಸೇವಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದಿನನಿತ್ಯದ ಎಂದಿನಂತೆ ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳುತ್ತಾ ಇದ್ದಾರೆ. ಈ ಒಂದು ನಾನಾ ರೈತ ಸಂಘಟನೆಗಳಿದ್ದಾವೆ. ಇವತ್ತು ಬೆಳಗ್ಗೆ 11:30 ಗಂಟೆಗೆ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾವೆ. ವಿಜಯಪುರ ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಪ್ರತಿಭಟನೆಯನ್ನು ಕೈಗೊಂಡಿದ್ದಾರೆ. ಈಗ ಎಂದಿನಂತೆ ವಿಜಯಪುರ ನಗರದಲ್ಲಿ ಜನಜೀವನ ಆರಂಭವಾಗಿದೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ವಿಶ್ವಗಾರ್, News18 Kannada, Vijayapura.
ಈಗ ಬೇರೆ ಬೇರೆ ಭಾಗದಲ್ಲಿ ಹೆಂಗಾಗಿದೆ?